ಹೋಗುತ್ತಿದ್ದ ಲಾರಿಗೆ ಅಡ್ಡಲಾಗಿ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ರಸ್ತೆ ಬಿಟ್ಟು ಡಿವೈಡರ್ ಮೇಲೆ ಹತ್ತಿದ ಕೆಎಸ್ಆರ್ಟಿಸಿ ಬಸ್ಸು. ಕೊರಟಗೆರೆಯ ಬೈಪಾಸ್ ಬಳಿ ಇರುವ ಇಂಡಿಯನ್ ಪೆಟ್ರೋಲ್ ಬಂಕ್ ಮುಂಭಾಗ ಘಟನೆ ಸಂಭವಿಸಿದ್ದು, ಕೆಎಸ್ಆರ್ಟಿಸಿ ಬಸ್ ಚಾಲಕನ ಅಜಾಗರೂಕತೆಯೇ ಘಟನೆಗೆ ಕಾರಣವಾಗಿದ್ದು, ಲಾರಿ ಚಾಲಕನ ಜಾಗೃತಿಯಿಂದ ಬಸ್ನಲ್ಲಿದ್ದ 35 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಮೈಸೂರು ಹೋಗ್ತಾ ಇದ್ದೆ ಮಂಡ್ಯ.
ಹಾಂ,
ನಾನು ಅಲ್ಲಿಂದ ಬರ್ತಾ ಇದ್ದೆ ಸ್ಲೋ ಅಲ್ಲಿ ಹಂಸಿತ್ತು ಹಿಂದ್ಗಡೆ, ಹಂಸಲ್ಲಿ ನಿಲ್ಲಿಸಿ ಸ್ಲೋ ಮಾಡಿ ಬಂದೆ. ನಂದು ಡಿವೈಡರ್ ಪಾಸ್ ಆಗಲಿಕ್ಕೆ ಬಂದಿದೆ. ಅವಾಗ ನಾನು ಬಂದು ಬ್ರೇಕ್ ಹಾಕಿ ನಿಲ್ಲಿಸಿದ್ದೇನೆ ಗಾಡಿ. ಮತ್ತೆ ಬಸ್ನವರು ಬಂದು ಎಳ್ಕೊಂಡು ಹೋದ್ರು, ಅರ್ಧ ಶೇಪಲ್ಲಿ ಹೋಗಿದೆ. ನನ್ನ ಕಾಲಿಗೆ ಏಟಾಗಿದೆ.
ಯಾವುದು KSRTC ಬಸ್ಸಾ?
ಹಾಂ, KSRTC bus sir.
ಹಾಂ ಹಾಂ, ನೀವು ಎಲ್ಲಿಂದ ಬರ್ತಾ ಇದ್ದು?
ನಾವು ಯರಗುಂಟ್ಲದಿಂದ ಬರ್ತಿದ್ವಿ.
ಎಲ್ಲಿಗೆ ಹೋಗ್ತಿದ್ರಿ?
ಈಗ ನಾವು ಶ್ರೀರಂಗಪಟ್ಟಣ ಹೋಗ್ತಾ ಇದ್ದೇವೆ.
ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ರಾ? ಏನಾಗಿದೆ ಗಾಡಿ ಈಗ?
ಗಾಡಿ ಅರ್ಧ ಪೂರ ಶೇಪ್ ಹೋಗಿದೆ, ಏರ್ ಕಂಪ್ರೆಸರ್ ಎಲ್ಲ ಪೈಪ್ ಎಲ್ಲ ಕಟ್ಟಾಗಿದೆ.
ಹಾಂ, ಆ ಬಸ್ಸಲ್ಲಿ ಎಷ್ಟು ಜನ ಇದ್ರು ಪ್ಯಾಸೆಂಜರು?
ಅದನ್ನ ಇಲ್ಲೇ ನೋಡಿದ್ದೀರಿ.
ಬಸ್ಸಲ್ಲಿ ಎಷ್ಟು ಜನ ಇದ್ರು?
ಬಸ್ಸಲ್ಲಿ ಇದ್ರು, ಸುಮಾರು ಜನ ಇದ್ರು.
ಸುಮಾರು ಜನ ಇದ್ರು. ಸ್ಪೀಡಾಗಿ ಬಂದ ಬಸ್ನವರು?
ಆ ಬಸ್ನವ್ನು ಸ್ಪೀಡಾಗಿ ಬಂದ ಸರ್. ನಾ ಅಲ್ಲಿಂದ ಬಂದು ಬ್ರೇಕ್ ಹೊಡೆದು ನಿಲ್ಲಿಸಿದೆ. ಅವು ಬಂದ ಅಂತಂದು ಅಷ್ಟಾದರೂ ಡಿವೈಡರ್ ನನಗೆ ತಾಕಿಸಿ ಡಿವೈಡರ್ ಮೇಲೆ ಹತ್ತಿ ಹೋದ್ರು, ಪಾಸಾಗಿ ಹೋದ್ರು.
ಕೊರಟಗೆರೆಯ ಭಾಗದಲ್ಲಿ ಸಂಚರಿಸುವ ಖಾಸಗಿ ಹಾಗೂ ಕೆಎಸ್ಆರ್ಟಿಸಿ ಬಸ್ಗಳ ಅತಿ ವೇಗದ ಚಾಲನೆಯಿಂದ ಸಾರ್ವಜನಿಕರಿಗೆ ಅನೇಕ ಸಮಸ್ಯೆಗಳು ಆಗುತ್ತಿವೆ ಹಾಗೂ ಎಷ್ಟೋ ಸಮಯದಲ್ಲಿ ಪ್ರಾಣಗಳು ಕೂಡ ಹೋಗಿವೆ. ಇದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ.
ಅಲ್ಲ, ಗೌರ್ಮೆಂಟ್ ಬಸ್ನವ್ರು ಹೆಂಗ ಓಡಿಸ್ತಾರಣ ನೋಡಿ, ಬ್ರೇಕ್ ಎಲ್ಲ ಹೊಡೆದ್ರು ನೋಡು.
ಹ್ಞೂ.
ಏನ್ ಅಷ್ಟು ಇದು ಬೇಡ, ಸಂಬಳಗಳು ಬರ್ತಾವೆ ಇವು ಅಂತ ಹೋದ್ರೆ.